ಮಧ್ಯ ಕರ್ನಾಟಕ ಭಾಗದಲ್ಲಿ ಶಿಕ್ಷಣಕ್ಕೆ ಮಹತ್ವ ನೀಡಲು ಸರ್ಕಾರ ನಿರ್ಲಕ್ಷ್ಯಮಾಡಿದೆಯೇ? ಹೌದು, ಅಂಗನವಾಡಿಗಳ ದುಸ್ಥಿತಿ ಕಂಡ್ರೆ ನಿಜವಾಗ್ಲೂ ತಾತ್ಸಾರ ಮನೋಭಾವ ತೋರಿದೆ ಎಂಬಂತಾಗಿದೆ. ಬಿರುಕು ಬಿಟ್ಟ ಮೇಲ್ಛಾವಣಿಗಳು, ಗಾಳಿಗೆ ಹೋಗುವ ಶೀಟುಗಳು, ನೇತಾಡುವ ವಿದ್ಯುತ್ ವೈರ್, ಸ್ವಿಚ್ ಬೋರ್ಡ್ಗಳ ಹಳೆಯ ಕಟ್ಟಡಗಳಲ್ಲಿ ಪುಟ್ಟ ಕಂದಮ್ಮಗಳ ಗೋಳು ಕೇಳುವವರಿಲ್ಲ. ಇನ್ನು ಇಂತಹ ಕಟ್ಟಡದಲ್ಲಿ ಆಟಪಾಠಗಳು ಕಷ್ಟ ಸಾಧ್ಯ. ಆದರೂ ಇಂತಹ ಕಟ್ಟಡದಲ್ಲಿ ಕಾರ್ಯಕರ್ತೆಯರ ಕಾರ್ಯಕ್ಕೆ ಮೆಚ್ಚುಗೆ ಕೊಡಲೇಬೇಕು. ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ದೇವರೆಡ್ಡಿಹಳ್ಳಿ ಗ್ರಾಮದ ಗೌರಸಮುದ್ರ ಕಾವಲು ಹೊಸೂರು ಗ್ರಾಮದ ಅಂಗನವಾಡಿ ಕೇಂದ್ರದ ದುಸ್ಥಿತಿ ಇದು. ಶಿಥಿಲ ಹಳೆಯ ಕಟ್ಟಡ, ಸುತ್ತಮುತ್ತ ಗಿಡಗಂಟೆಗಳು ಬೆಳೆದು ವಿಷಜಂತುಗಳ ಭೀತಿಯಲ್ಲಿ ಅಂಗನವಾಡಿ ಕೇಂದ್ರ ಸುಮಾರು 25 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ಅಂಗನವಾಡಿ ಕೇಂದ್ರದಲ್ಲಿ ಸುಮಾರು 25 ಮಕ್ಕಳಿದ್ದು, ಮಕ್ಕಳಿಗೆ ಆಟ ಪಾಠದ ಜೊತೆಗೆ ಗರ್ಭಿಣಿ, ಬಾಣತಿ, ಕಿಶೋರಿಯರಿಗೆ ಪೌಷ್ಟಿಕ ಆಹಾರ, ಆರೋಗ್ಯ ಸೇವೆ ನೀಡುವ ಅಂಗನವಾಡಿ ಕೇಂದ್ರಕ್ಕೆ ಕಟ್ಟಡ ಭಾಗ್ಯ ಕಾಣದೆ ಹಗಲಿನಲ್ಲಿ ಸೂರ್ಯ ಇಣುಕಿ ನೋಡಿದರೆ ಮಳೆಗಾಲದಲ್ಲಿ ವರುಣ ಒಳಗೆ ಪ್ರವೇಶ ಮಾಡಿ ಹಾನಿ ಮಾಡಲಾಗುತ್ತಿದೆ. ಅಂಗನವಾಡಿ ಕೇಂದ್ರದಲ್ಲಿ ನೇತಾಡುವ ವಿದ್ಯುತ್ ವೈರನ್ನ ಏನಾದರೂ ಮಕ್ಕಳು ಮುಟ್ಟಿದ್ರೆ ದೇವರೇ ಗತಿ. ಮೇಲ್ಛಾವಣಿ ಶೀಟು ಬಿರುಕು ಬಿಟ್ಟಿದ್ದು ಗಾಳಿ ಮಳೆಗೆ ಕುಸಿಯುವ ಮುನ್ನ ಸಂಬಂಧಪಟ್ಟ ಅಧಿಕಾರಿಗಳು ಕಟ್ಟಡ ಭಾಗ್ಯ ಕಲ್ಪಿಸುವರೇ ಕಾದು ನೋಡಬೇಕಾಗಿದೆ.